ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ಶ್ರೀ ಅಗಮ್ಯ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಗುರುರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾ ಕಾಲಕ್ಕೂ ಇರಲಿ. ಹಾಗೆ ಸ್ನೇಹಿತರೆ, ಇಂದಿನಿಂದ ಶ್ರಾವಣ ಮಾಸ ಪ್ರಾರಂಭವಾಗಿದೆ ಅಲ್ವಾ? ಅಂದರೆ ನಮಗೆಲ್ಲ ತುಂಬಾ ಸಂತೋಷದ ಮಾಸ. ಯಾಕೆ ಅಂದರೆ ಈ ಶ್ರಾವಣ ಮಾಸದಲ್ಲಿ ಸಾಲು ಸಾಲು ಹಬ್ಬಗಳು ನಮಗೆ ಸಿಗ್ತವೆ. ನಾಗರ ಪಂಚಮಿ, ವರಮಹಾಲಕ್ಷ್ಮಿ, ಹುಣ್ಣಿಮೆ ಎಂದು ಬರುವ ರಕ್ಷಾಬಂಧನ, ಹಾಗೆ ನಮ್ಮ ಪ್ರೀತಿಯ ಗುರುರಾಯರ ಆರಾಧನಾ ಮಹೋತ್ಸವ, ಕೃಷ್ಣ ಜನ್ಮಾಷ್ಟಮಿ, ಹಾಗೆ ಪ್ರತಿ ತಿಂಗಳಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿ, ಏಕಾದಶಿಯ ವ್ರತಗಳು, ಎಷ್ಟೆಲ್ಲ ಹಬ್ಬಗಳು ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ಯಾರೆಲ್ಲ ಈ ಶ್ರಾವಣ ಮಾಸದಲ್ಲಿ ಶ್ರೀ ಗುರುರಾಯರನ್ನ ವ್ರತದ ಮೂಲಕ ಪೂಜೆ ಮಾಡುತ್ತಾ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಈ ಗುರುವಾರದಿಂದಲೇ ಪ್ರಾರಂಭ ಮಾಡಿ. ಹಾಗೆ ನೀವು ಈ ಗುರುವಾರದಿಂದ ಅಂದರೆ ಈ ಶ್ರಾವಣ ಮಾಸದ ಮೊದಲ ಗುರುವಾರದಿಂದ ಆರಾಧನಾ ಮಹೋತ್ಸವದವರೆಗೂ ಗುರುರಾಯರನ್ನ ವ್ರತದ ಮೂಲಕ ಪೂಜೆ ಮಾಡ್ತಾ ಸೇವೆ ಮಾಡ್ತೀವಿ ಅಂದ್ರೂ ಪರವಾಗಿಲ್ಲ. ಇಲ್ಲ ಶ್ರಾವಣ ಪೂರ್ತಿನೂ ನಾವು ಗುರುರಾಯರ ಸೇವೆ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂದ್ರೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೀವು ಈ ಶ್ರಾವಣ ಮಾಸದ ಮೊದಲ ಗುರುವಾರದಿಂದ ಆರಾಧನಾ ಮಹೋತ್ಸವ ಬರುವವರೆಗೂ ರಾಯರನ್ನ ವ್ರತದ ಮೂಲಕ ದಿನಗಳ ರೂಪದಲ್ಲಿ ಪೂಜೆ ಮಾಡ್ತಿರೋ ಅಥವಾ ಪ್ರತಿ ಗುರುವಾರ ಗುರುವಾರದಂದು ಪೂಜೆ ಮಾಡ್ತಿರೋ ನೀವು ಮೊದಲೇ ನಿರ್ಧಾರ ಮಾಡ್ಕೋಬೇಕು. ಯಾಕೆ ಅಂದರೆ ನೀವೇನಾದರೂ ಇವಾಗ ದಿನಗಳ ರೂಪದಲ್ಲಿ ಪೂಜೆ ಮಾಡ್ತೀರಿ ಅಂದರೆ ನಡುವೆ ನೀವೇನಾದರೂ ಊರಿಗೆ ಹೋಗೋದೇನಾದರೂ ಇತ್ತು ಅಂದರೆ ಆವಾಗ ಮಾಡೋಕ್ಕೆ ಆಗೋಲ್ಲ. ಯಾಕೆ ಅಂದರೆ ನೀವು ಬೇರೆ ಊರಲ್ಲಿ ಇರ್ತೀರ, ಆವಾಗ ಪ್ರತಿಯೊಂದನ್ನು ಹೊಂದಿಸ್ಕೊಳ್ಳೋಕ್ಕೆ ಅಲ್ಲಿ ಆಗೋದಿಲ್ಲ. ಒಂದೊಂದ್ಸಲಿ ಯಾವುದಾದ್ರೂ ಏನೋ ಒಂದು ಸಂದರ್ಭಕ್ಕೋಸ್ಕರ ಬೇರೆ ಊರಿಗೆ ಹೋಗ್ಲಿಕ್ಕಾಗುತ್ತೆ, ಅಲ್ಲಿ ಉಳಿಯೋ ಪರಿಸ್ಥಿತಿ ಬರುತ್ತೆ. ಆವಾಗ ನೀವು ಈ ಒಂದು ದಿನಗಳ ರೂಪದಲ್ಲಿ ಗುರುರಾಯರ ವ್ರತವನ್ನು ಹಿಡಿದಿರ್ತೀರಲ್ವಾ, ಹಾಗಾಗಿ ನೀವು ಬೇರೆ ಊರಿಗೆ ಹೋದಾಗಲೂ ಸಹ ಅಲ್ಲಿ ಇದನ್ನೆಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಅನುಕೂಲಗಳನ್ನು ಹಾಗೂ ಅನಾನುಕೂಲಗಳನ್ನು ನೋಡಿಕೊಂಡು ಈ ವ್ರತವನ್ನು ಪ್ರಾರಂಭ ಮಾಡಿ. ಅಂದರೆ ನೀವು ದಿನಗಳ ರೂಪದಲ್ಲೂ ಸಹ ಈ ವ್ರತವನ್ನು ಪ್ರಾರಂಭ ಮಾಡ್ಬೋದು. ಅಂದರೆ 7 ದಿನ, 9 ದಿನ, 11 ದಿನ ಈ ರೀತಿಯಾಗಾದರೂ ಸೇವೆ ಮಾಡ್ಬೋದು. ಅಥವಾ ನಾವು ಪ್ರತಿದಿನ ಮಾಡಲಿಕ್ಕೆ ಆಗೋಲ್ಲ, ನಮಗೆ ತುಂಬಾ ಕೆಲಸ ಇರುತ್ತೆ ಅನ್ನೋರು ವಾರ ವಾರ ಅಂದರೆ ಪ್ರತಿ ಗುರುವಾರ ಗುರುವಾರಗಳಂದು ಈ ವ್ರತದ ಮೂಲಕ ರಾಯರ ಸೇವೆ ಪೂಜೆಯನ್ನು ಮಾಡಿ ಸ್ನೇಹಿತರೆ. ಇವಾಗ ನೀವು ಯಾರಾದರೂ ಮೊದಲನೆಯ ಬಾರಿಯಿಂದ ಗುರುರಾಯರ ಪೂಜೆಯನ್ನು ಮಾಡಬೇಕು, ವ್ರತವನ್ನು ಮಾಡಬೇಕು, ಸೇವೆಯನ್ನು ಮಾಡಬೇಕು ಅಂತ ಇರೋರು ನಿಮ್ಮ ಮನೆಯಲ್ಲೇನಾದರೂ ಗುರುರಾಯರ ಫೋಟೋ ಇಲ್ಲ ಅಂದರೆ ನೀವು ಬುಧವಾರದಂದು ಗುರುರಾಯರ ಫೋಟೋವನ್ನು ಒಂದು ತೆಗೆದುಕೊಂಡು ಬನ್ನಿ. ಅಂದರೆ ನೀವು ಗುರುವಾರ ವ್ರತವನ್ನು ಹಿಡಿಬೇಕಲ್ವಾ, ಹಾಗಾಗಿ ನೀವು ಬುಧವಾರದಂದು ಗುರುರಾಯರ ಒಂದು ಫೋಟೋವನ್ನು ತೆಗೆದುಕೊಂಡು ಬನ್ನಿ. ಹಾಗೆ ಸ್ನೇಹಿತರೆ, ನೀವು ದಿನಗಳ ರೂಪದಲ್ಲೇನಾದರೂ ರಾಯರ ಸೇವೆ ಮಾಡ್ತೀನಿ, ಪೂಜೆ ಮಾಡ್ತೀನಿ, ವ್ರತವನ್ನು ಹಿಡಿತಾ ಇದ್ದೀನಿ ಅನ್ನೋರು ನೀವೇನು ಮಾಡ್ತೀರಾ ಅಂದರೆ, ನಿಮ್ಮ ದೇವರ ಮನೆಯಲ್ಲಿ ತುಂಬಾ ಜಾಗ ಇದೆ ಅಂದರೆ, ನೀವು ತಂದಿರೋ ಗುರುರಾಯರ ಫೋಟೋವನ್ನು ಇಡಲಿಕ್ಕೆ ಜಾಗ ಇದೆ ಅನ್ನೋರು ಗುರುರಾಯರ ಫೋಟೋವನ್ನು ಅಲ್ಲಿಡಿ. ಅಂದರೆ ನೀವು ಈ 7 ದಿನ, 11 ದಿನ, 9 ದಿನ ವ್ರತ ಹಿಡಿಯೋರು ಗುರುರಾಯರ ಫೋಟೋವನ್ನು ಗುರುವಾರದಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದರೆ ನೀವು ಇಟ್ಟಿರುವ ಗುರುರಾಯರ ಫೋಟೋವನ್ನು ಮತ್ತೆ ಕದಲಿಸಬಾರ್ದು, ಹಾಗೆ ಸ್ಥಳವನ್ನು ಸಹ ಬದಲಾಯಿಸಬಾರ್ದು. ಏನು ನೀವು ಇಷ್ಟು ದಿನಗಳ ಕಾಲ ನಾನು ರಾಯರ ಪೂಜೆಯನ್ನು ಮಾಡ್ತಾಯಿದ್ದೀನಿ, ಸೇವೆಯನ್ನು ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡು ಗುರುರಾಯರನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತೀರಲ್ವ, ಅದನ್ನು ನೀವು ಬದಲಾಯಿಸಬಾರ್ದು. ನೀವೇನು ಗುರುರಾಯರಿಗೆ ಪ್ರತಿನಿತ್ಯವಾಗಿ ಪೂಜೆಯಲ್ಲಿ ತುಳಸಿ ಪತ್ರೆ ಹೂಗಳನ್ನು ಅರ್ಪಿಸಿರ್ತೀರಲ್ವ, ಅದನ್ನು ಮಾತ್ರ ತೆಗೆದು ಹೊಸದಾಗಿರುವ ಹೂವು ತುಳಸಿಯನ್ನು ಮುಡಿಸ್ಬೇಕು ಸ್ನೇಹಿತರೆ. ಇನ್ನು ನೈವೇದ್ಯಕ್ಕೆ ಬರೋದಾದರೆ ಈ 18ನೇ ತಾರೀಕು ಅಂದರೆ ಹುಣ್ಣಿಮೆ ಬರೋವರೆಗೂ ಗುರುರಾಯರಿಗೆ ಮಾವಿನ ಹಣ್ಣು ಮಾತ್ರನೇ ನೈವೇದ್ಯಕ್ಕೆ ಬರೋದು ಸ್ನೇಹಿತರೆ. ಯಾಕೆ ಅಂದರೆ ಇವಾಗ ಚಾತುರ್ಮಾಸ್ಯ ನಡೀತಾ ಇದೆಯಲ್ವಾ, ಬೇರೆ ಯಾವ ಹಣ್ಣುಗಳು ಸಹ ಗುರುರಾಯರಿಗೆ ನೈವೇದ್ಯಕ್ಕೆ ಬರೋದಿಲ್ಲ. ಇವಾಗ ನೋಡಿ, ನೀವೇ ಏನಾದರೂ 10 ರೂಪಾಯಿದು, 20 ರೂಪಾಯಿದು ಅಥವಾ 30 ರೂಪಾಯಿದು ಬಾಳೆಹಣ್ಣುಗಳನ್ನು ತರೋಕ್ಕಂತ ಹೋಗ್ತೀರಾ, ಅಥವಾ 25 ರೂಪಾಯಿ ಹಾಲನ್ನು ತರೋಕ್ಕೇನೋ ಹೋಗ್ತೀರಲ್ಲ, ಅದೇ ನಿಮ್ಮ ಊರಲ್ಲಿ ಏನಾದರೂ ಅನುಕೂಲವಿದ್ದು ಮಾವಿನ ಹಣ್ಣು ಸಿಗುತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ಗುರುರಾಯರ ನೈವೇದ್ಯಕ್ಕೆ ಮಾವಿನ ಹಣ್ಣನ್ನೇ ಇಡಿ ಸ್ನೇಹಿತರೆ, ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಗುರುರಾಯರಿಗೆ ಪ್ರೀತಿಯಾಗಿರೋದನ್ನು ಸಹ ಕೊಟ್ಟಂಗಾಗುತ್ತಲ್ವಾ. ಹಾಗಾಗಿ ತದನಂತರ ನೀವೇನಾದರೂ 18ನೇ ತಾರೀಕು ಅಂದರೆ ಹುಣ್ಣಿಮೆ ಆದಮೇಲೆ ರಾಯರ ಆರಾಧನಾ ಮಹೋತ್ಸವ ಬರುತ್ತಲ್ವಾ, ಅದಾದಮೇಲೆ ಗುರುರಾಯರಿಗೆ ನೀವು ಬೇರೆ ಥರದ ಹಣ್ಣುಗಳ ನೈವೇದ್ಯವನ್ನು ಸಹ ಮಾಡ್ಬೋದು ಸ್ನೇಹಿತರೆ. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಸ್ನೇಹಿತರೆ, ನೀವು ಗುರುವಾರದಂದು ಈ ವ್ರತವನ್ನು ಪ್ರಾರಂಭ ಮಾಡ್ತೀರಲ್ವಾ, ಹಾಗಾಗಿ ಬೆಳಗ್ಗಿನ ಜಾವ ಬೇಗನೆ ಏಳಬೇಕಾಗುತ್ತೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಪೂಜೆಗಳಿಗೆ ತುಂಬಾ ಮಹತ್ವವಿದೆ, ಹಾಗೆ ಅದು ವಿಶೇಷವಾದ ಫಲವನ್ನು ಸಹ ನೀಡುತ್ತೆ ಸ್ನೇಹಿತರೆ. ಹಾಗಾಗಿ ಗುರುವಾರದಂದು ನೀವು ಬೆಳಗ್ಗಿನ ಜಾವ ಬೇಗ ಎದ್ದು ನಿಮ್ಮ ಮನೆಯನ್ನು ಸ್ವಚ್ಛ ಮಾಡಿಕೊಂಡು, ಹಾಗೆ ದೇವರ ಮನೆಯನ್ನು ಸ್ವಚ್ಛ ಮಾಡಿಕೊಂಡು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಗುರುರಾಯರ ಫೋಟೋವನ್ನು ಒಂದು ಶುಭ್ರವಾದ ಬಟ್ಟೆಯಲ್ಲಿ ಒರೆಸಿ ಒಂದು ಶುದ್ಧವಾದ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿ ಸ್ನೇಹಿತರೆ. ಅಂದರೆ ನಾನು ಮೊದಲಿಗೆ ಹೇಳಿದಂತೆ ನಿಮ್ಮ ದೇವರ ಮನೆಯಲ್ಲೇ ಜಾಗ ತುಂಬ ಇದೆ, ಗುರುರಾಯರ ಫೋಟೋ ಇಡಲಿಕ್ಕೆ ನಿತ್ಯವಾಗಿ ನಿಮಗೆ ಗುರುರಾಯರ ವ್ರತವನ್ನು ಮಾಡಲಿಕ್ಕೆ ಪೂಜೆ ಮಾಡಲಿಕ್ಕೆ ಅನುಕೂಲ ಅಲ್ಲೇ ಆಗುತ್ತೆ ಅಂದರೆ ನೀವು ಅಲ್ಲೇ ಪ್ರತಿಷ್ಠಾಪನೆ ಮಾಡಿ. ಇಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಜಾಗ ಇದೆ ಅನ್ನೋದಾದರೆ ಅಲ್ಲೂ ಸಹ ಒಂದು ಮಣೆಯನ್ನು ಹಾಕಿ, ಮಣೆಯ ಮೇಲೆ ರಂಗವಲ್ಲಿಯನ್ನು ಹಾಕಿ ಅದರ ಮೇಲೆ ಗುರುರಾಯರ ಫೋಟೋವನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿ ಸ್ನೇಹಿತರೆ. ತದನಂತರ ಗುರುರಾಯರ ಫೋಟೋಕ್ಕೆ ಗಂಧವನ್ನು ಹಚ್ಚಿ ಕುಂಕುಮ, ಅರಿಶಿಣ ಕುಂಕುಮವನ್ನು ಹಚ್ಚಬೇಡಿ ಸ್ನೇಹಿತರೆ. ಯಾಕೆ ಅಂದರೆ ಗುರುರಾಯರು ಯತಿಗಳಲ್ವಾ, ರಾಯರಿಗೆ ಗಂಧ ಮಾತ್ರ ಹಚ್ಚಬೇಕು. ಗಂಧವನ್ನು ಹಚ್ಚಿ ಹಾಗೆ ತುಳಸಿ ಹೂಗಳನ್ನು ಅರ್ಪಿಸಿ.
ಹಾಗೆ ಗೆಜ್ಜೆ ವಸ್ತ್ರವನ್ನು ಅರ್ಪಿಸುವವರು 16+2 ಗೆಜ್ಜೆ ವಸ್ತ್ರವನ್ನು ಸಹ ಹಾಕ್ಬೋದು. ಇನ್ನು ಗುರುರಾಯರಿಗೆ ನೈವೇದ್ಯವನ್ನು ಇಡೋದಾದರೆ ಇವಾಗಲೇ ಹೇಳಿದಂತೆ ಮಾವಿನ ಹಣ್ಣು ಮಾತ್ರ ಬರುತ್ತೆ, ಅದನ್ನೇ ಇಡಲಿಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ದಿನಗಳ ರೂಪದಲ್ಲಿ ಗುರುರಾಯರ ವ್ರತವನ್ನು ಹಿಡಿದು ಪೂಜೆ ಮಾಡ್ತಾ ಇರ್ತೀರಲ್ವಾ, ಅವರ ಉಪವಾಸದ ಪದ್ಧತಿ ಹೇಗಿರಬೇಕು ಅಂದರೆ ಒಂದು ದಿನದಲ್ಲಿ ಒಂದು ಹೊತ್ತಿನ ಊಟವನ್ನು ಮಾತ್ರ ಮಾಡಬೇಕು. ಅಂದರೆ ನೀವು ಬೆಳಗ್ಗಿನ ವೇಳೆ ಒಂದು ಸಾತ್ವಿಕವಾದ ಉಪಹಾರವನ್ನು ತೆಗೆದುಕೊಳ್ಳಿ, ಮಧ್ಯಾಹ್ನದ ವೇಳೆ ಹೊಟ್ಟೆ ತುಂಬ ಊಟ ಮಾಡಿ, ರಾತ್ರಿಯ ವೇಳೆ ಮಾತ್ರ ಹಣ್ಣು ಹಾಲನ್ನು ಸೇವನೆ ಮಾಡಿ. ಹಾಗೆ ಈ ವಾರದ ರೂಪದಲ್ಲಿ ಗುರುರಾಯರ ವ್ರತವನ್ನು ಮಾಡ್ತಾ ಇರ್ತೀರಲ್ವ, ಅಂದರೆ ಪ್ರತಿ ಗುರುವಾರ ಗುರುವಾರದಂದು ಅವರೂ ಸಹ ಇದೇ ಉಪವಾಸದ ಪದ್ಧತಿಯನ್ನು ಅನುಸರಿಸಿ. ನಿಮಗೆ ತುಂಬಾ ಆರೋಗ್ಯ ಚೆನ್ನಾಗಿದೆ, ನಾನು ಸಂಪೂರ್ಣವಾಗಿ ನಿರಾಹಾರ ಉಪವಾಸವನ್ನು ಮಾಡ್ತೀನಿ ಅಂದರೂ ಪರವಾಗಿಲ್ಲ. ಆರೋಗ್ಯದ ಸಮಸ್ಯೆ ಇರುವವರು ಈ ರೀತಿಯಾದ ಉಪಹಾರಗಳನ್ನು ತೆಗೆದುಕೊಂಡು ನೀವು ಉಪವಾಸವನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಈ ಗುರುರಾಯರ ವ್ರತವನ್ನು ಹಿಡಿದಿರ್ತೀರಲ್ವ, ನೀವು ರಾತ್ರಿಯ ವೇಳೆ ಮಲಗುವಾಗ ನೀವು ಹಾಸಿಗೆಯನ್ನು ಬಳಸಬಾರ್ದು ಸ್ನೇಹಿತರೆ. ನೀವು ಮಲಗಲಿಕ್ಕೆ ಅಂತಲೇ ಒಂದು ಜಾಗವನ್ನು ನೋಡಿಕೊಂಡು ಅಲ್ಲಿ ಚಾಪೆ, ತಲೆ ದಿಂಬಿಗಂತ ಮಣೆಯನ್ನು ಹಾಕ್ಕೊಳ್ಳಿ, ಹೊದಿಲಿಕ್ಕೆ ಅಂತ ಒಂದು ಕಾಟನ್ ಸೀರೆ ಅಥವಾ ಪಂಜೆಯನ್ನು ಉಪಯೋಗಿಸ್ಕೊಳ್ಳಿ. ಇಷ್ಟು ದಿನಗಳು ವ್ರತವನ್ನು ಹಿಡಿದಿರ್ತೀರಲ್ವ, ನಿಮ್ಮ ಕನಸಲ್ಲಾದರೂ ಗುರುರಾಯರು ಬಂದು ನಿಮಗೆ ನಿಮ್ಮ ಕಷ್ಟಗಳಿಗೆ ಅಥವಾ ನಿಮ್ಮದೊಂದು ಆಗಬೇಕಾಗಿರೋ ಕೆಲಸಗಳಿಗೆ ಖಂಡಿತವಾಗ್ಲೂ ರಾಯರು ಒಂದು ಸೂಚನೆಯನ್ನು ಕೊಡ್ತಾರೆ. ಹಾಗಾಗಿ ತುಂಬ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಈ ಗುರುರಾಯರ ಸೇವೆಯನ್ನು ಮಾಡಿ ತುಂಬಾ ಒಳ್ಳೆಯ ಅದ್ಭುತವಾದ ಫಲವನ್ನು ಕೊಡುತ್ತೆ ಸ್ನೇಹಿತರೆ. ಗುರುರಾಯರ ಪೂಜೆಯನ್ನು ಪ್ರಾರಂಭ ಮಾಡಲಿಕ್ಕೆ ಮುಂಚೆ ಮೊದಲನೆಯದಾಗಿ ನೀವು ಕೈಯಲ್ಲಿ ಅಕ್ಷತೆ ಹಾಗೂ ಒಂದು ತುಳಸಿ ದಳವನ್ನು ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಂಕಲ್ಪ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಹಾಗೆ ಆ ಸಂಕಲ್ಪ ಮಂತ್ರವನ್ನು ಹೇಳ್ಕೊಂಡು, ಗುರುರಾಯರೇ, ಇಂದಿನಿಂದ ನಾನು ವ್ರತದ ಮೂಲಕ ನಿಮ್ಮನ್ನು ಪೂಜೆ ಮಾಡ್ತಾ ಇದ್ದೀನಿ, ಸೇವೆ ಮಾಡ್ತಾ ಇದ್ದೀನಿ, ನನ್ನದೊಂದು ಇಂಥ ಕೆಲಸವಾಗಬೇಕು, ನನ್ನ ಕಷ್ಟಗಳು ಪರಿಹಾರ ಆಗಬೇಕು, ನನ್ನ ಆರೋಗ್ಯ ಸರಿಯಾಗಬೇಕು, ನನ್ನ ಕುಟುಂಬವನ್ನು ತುಂಬ ಚೆನ್ನಾಗಿ ಒಳ್ಳೆಯ ದಾರಿಯಲ್ಲಿ ನಡೆಸಿ ಗುರುರಾಯರೇ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಸಂಕಲ್ಪ ಮಂತ್ರವನ್ನು ಹೇಳಿಕೊಂಡು ಈ ಅಕ್ಷತೆ ಹಾಗೂ ತುಳಸಿಯನ್ನು ನೀವು ಒಂದು ಬಟ್ಲಲ್ಲಿ ನೀರು ಹಾಕಿ ಬಿಟ್ಬಿಡಿ ಸ್ನೇಹಿತರೆ. ತದನಂತರ ರಾಯರ ಪೂಜೆ ಎಲ್ಲ ಆದಮೇಲೆ ಸ್ನೇಹಿತರೆ, ನೀವು ರಾಯರ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿರ್ತೀರಲ್ವಾ, ಅಲ್ಲಿ ನೀವು ಕುತ್ಕೊಳ್ಳಿಕ್ಕೆ ಸ್ವಲ್ಪ ಜಾಗವನ್ನು ಮಾಡಿಕೊಂಡು ರಾಯರಿಗೆ ಅಷ್ಟೋತ್ತರವನ್ನು ಹೇಳ್ತಾ ಬಿಡಿಯಾಗಿರುವ ಹೂಗಳು, ಮಲ್ಲಿಗೆ ಹೂವಾಗಿರ್ಬೋದು, ಸೇವಂತಿಗೆ ಹೂವಾಗಿರ್ಬೋದು ಅಥವಾ ತುಳಸಿ ದಳಗಳನ್ನಾಗಿರ್ಬೋದು, ರಾಯರ ಅಷ್ಟೋತ್ತರವನ್ನು ಹೇಳ್ಕೊತ ಹೇಳ್ಕೊತ ರಾಯರ ಪಾದಗಳಿಗೆ ಈ ಹೂಗಳನ್ನು ಅರ್ಪಿಸಬೇಕು. ರಾಯರ ಅಷ್ಟೋತ್ತರ ಹೇಳೋಕೆ ಬರೋದಿಲ್ಲ ಅನ್ನೋರು ನೀವು 108 ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂತ ಈ ಹೂಗಳನ್ನು ರಾಯರ ಪಾದಗಳಿಗೆ ಅರ್ಪಿಸಿ, ತದನಂತರ ಕೊನೆಯದಾಗಿ ರಾಯರಿಗೆ ತುಪ್ಪದ ಆರತಿಯನ್ನು ಬೆಳಗಿ ನಮಸ್ಕಾರಗಳನ್ನು ಹಾಕಿ ನೀವು ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಕೊನೆಯದಾಗಿ ಹೇಳಿ ಸ್ನೇಹಿತರೆ. ನೀವು ನಿಷ್ಠೆಯಿಂದ ಗುರುರಾಯರಿಗೆ ವ್ರತದ ಮೂಲಕ ಮಾಡಿರುವ ಪೂಜೆ ಕೃಷ್ಣನಿಗೆ ಅರ್ಪಿತವಾಗಿ ರಾಯರಿಗೆ ಸಮರ್ಪಣೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಗುರುರಾಯರನ್ನ ವ್ರತದ ಮೂಲಕ ಪೂಜೆ ಮಾಡಬೇಕು, ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ವಾ, ಹಾಗಾಗಿ ಸ್ವಲ್ಪ ಅನುಕೂಲಗಳನ್ನು ಮಾಡ್ಕೊಳ್ಳಿ. ಅಂದರೆ ರಾಯರಿಗೆ ಪೂಜಿಸಲಿಕ್ಕೆ ಅಂತ ಸಾಮಗ್ರಿಗಳನ್ನು ತರಲಿಕ್ಕೆ ಸ್ವಲ್ಪ ಅನುಕೂಲಗಳನ್ನು ಮಾಡ್ಕೊಳ್ಳಿ. ಅಂದರೆ ತುಂಬ ಏನಲ್ಲ, ಸ್ವಲ್ಪ ಸ್ವಲ್ಪವಾಗಿ. ಅಂದರೆ ಇವಾಗ ನೀವು ಪ್ರತಿನಿತ್ಯ ಏನಾದರೂ ರಾಯರ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ, ಅಥವಾ ವಾರ ವಾರ ರಾಯರ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ, ನೀವು ಇವಾಗ ಒಂದು ಎಣ್ಣೆ ದೀಪ ಹಚ್ಬೋದು. ಎಣ್ಣೆ ದೀಪ ಅಂದರೆ ಕೊಬ್ಬರಿ ಎಣ್ಣೆಯಲ್ಲಿ ದೀಪ ಹಚ್ಚಿದರೆ ತುಂಬಾ ಒಳ್ಳೆಯದು. ಹಾಗೆ ರಾಯರಿಗೆ ಬೆಳಗಲಿಕ್ಕೆ ಅಂತ ಸ್ವಲ್ಪ ಏನಾದರೂ ತುಪ್ಪವನ್ನು ತಂದ್ಕೊಂಡ್ರೆ ತುಪ್ಪದ ಬತ್ತಿಗಳನ್ನು ಮಾಡಿಕೊಂಡು ರಾಯರಿಗೆ ತುಪ್ಪದ ಆರತಿ ಮಾಡಿದರೆ ತುಂಬಾ ಶ್ರೇಷ್ಠವಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಈ ಶ್ರಾವಣ ಮಾಸದಲ್ಲಿ ಶ್ರೀ ಗುರುರಾಯರನ್ನು ವ್ರತದ ಮೂಲಕ ಪೂಜೆ ಹಾಗೂ ಅವರ ಸೇವೆಯನ್ನು ಮಾಡ್ತೀರಲ್ವಾ, ನೀವು ಪ್ರತಿದಿನದಂತೆ ಮಾಡ್ತೀನಿ ಅಂತ ಅಂದರೆ ಪ್ರತಿದಿನವೂ ನಿಮಗೆ ಸಮಯ ಸಿಕ್ಕಾಗ ಗುರುರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿಕೊಂಡು ರಾಯರು ನೆಲೆಸಿರುವ ಬೃಂದಾವನಕ್ಕೆ ಪ್ರದಕ್ಷಿಣಾ ನಮಸ್ಕಾರಗಳ ಸೇವೆಯನ್ನು ಸಹ ಮಾಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಇದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಎಷ್ಟೋ ಕಷ್ಟಗಳು ಪರಿಹಾರವಾಗ್ತವೆ. ಹಾಗೆ ನಿಮ್ಮ ಇಷ್ಟಾರ್ಥ ಏನಿದೆ ಅದು ಸಿದ್ಧಿಯಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಶಕ್ತಿಯ ಅನುಸಾರ, ಭಕ್ತಿಯ ಅನುಸಾರ, ನಿಷ್ಠೆಯಿಂದ ಸರಳವಾಗಿ ಗುರುರಾಯರ ಪೂಜೆಯನ್ನು ಮಾಡಿ, ಸೇವೆಯನ್ನು ಮಾಡಿ. ಹಾಗೆ ನೀವು ಎಷ್ಟು ಗುರುರಾಯರಲ್ಲಿ ನಂಬಿಕೆ ಇಟ್ಟು ನೀವು ಈ ವ್ರತವನ್ನು, ಈ ಪೂಜೆಯನ್ನು, ಈ ಸೇವೆಯನ್ನು ಮಾಡ್ತೀರಲ್ವ, ಅಷ್ಟೇ ಒಳ್ಳೆಯ ಫಲವನ್ನು ನೀವು ಪಡಿತೀರ. ಸ್ನೇಹಿತರೆ, ಈ ಶ್ರಾವಣ ಮಾಸದಲ್ಲಿ ಗುರುರಾಯರನ್ನ ವ್ರತದ ಮೂಲಕ ಸಂಪೂರ್ಣವಾಗಿ ಭಕ್ತಿ, ನಂಬಿಕೆ, ಶ್ರದ್ಧೆ ಇಟ್ಟು ನಿಷ್ಠೆಯಿಂದ ಅವರ ಪೂಜೆ, ಸೇವೆ, ಸ್ಮರಣೆಯನ್ನು ಮಾಡಿ ತುಂಬಾ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಹಾಗೆ ಸ್ನೇಹಿತರೆ, ಇನ್ನೇನು ಇದೇ ಶ್ರಾವಣ ಮಾಸದಲ್ಲಿ ಗುರುರಾಯರ ಆರಾಧನಾ ಮಹೋತ್ಸವ ಬರ್ತಾ ಇದೆ ಅಲ್ವಾ, ಅದರ ಮಾಹಿತಿಯನ್ನು ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುರುರಾಯರ ಅನುಗ್ರಹ ಎಲ್ಲರ ಮೇಲೂ ಸದಾ ಕಾಲಕ್ಕೂ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು.